ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯ ಶ್ರೀ ಕೃಷ್ಣ. ಸ್ನೇಹಿತರೆ, ಹೆಣ್ಣು ಮಕ್ಕಳೇ, ಅಡುಗೆ ಮಾಡಿದ ತಕ್ಷಣ ಒಲೆಯನ್ನು ಒರೆಸಿ ಸ್ವಚ್ಛಗೊಳಿಸುವ ಅಭ್ಯಾಸ ನಿಮಗಿದೆಯೇ? ಒಂದು ಚಿಕ್ಕ ತಪ್ಪು ಕೂಡ ಮನೆಯಲ್ಲಿರುವ ಯಾರಿಗಾದರೂ ಅಪಾಯವಾಗಬಹುದು ಎಂಬುದು ನಿಮಗೆ ಗೊತ್ತೇ? ಅಡುಗೆ ಮನೆಯು ಕೇವಲ ಆಹಾರ ತಯಾರಿಸುವ ಸ್ಥಳವಲ್ಲ, ಅದು ಮನೆಯ ಹೃದಯ ಭಾಗ ಅಥವಾ ಮನೆಯ ಅತ್ಯಂತ ಪವಿತ್ರ ಮತ್ತು ಸಂಪತ್ತು ಸಮೃದ್ಧಿಯ ಸ್ಥಳ. ಇಲ್ಲಿ ಅಗ್ನಿದೇವ, ತಾಯಿ ಮಹಾಲಕ್ಷ್ಮಿ ಹಾಗೂ ಅನ್ನಪೂರ್ಣೇಶ್ವರಿ ವಾಸವಿರುತ್ತಾರೆ. ವೇದ ಮತ್ತು ಪುರಾಣಗಳ ಪ್ರಕಾರ ಅಗ್ನಿದೇವನನ್ನು ದೇವತೆಗಳ ಮುಖ ಎಂದು ಹೇಳಲಾಗಿದೆ. ನಾವು ಮಾಡುವ ಪೂಜೆ, ಯಜ್ಞ ಅಥವಾ ಆಚರಣೆಯ ಫಲವು ದೇವತೆಗಳಿಗೆ ತಲುಪಲು ಅಗ್ನಿದೇವನೇ ಮುಖ್ಯ ಕಾರಣ. ಅಡುಗೆ ಮನೆಯಲ್ಲಿ ನಾವು ತಯಾರಿಸಿದ ಆಹಾರವು ಅಗ್ನಿಯ ಮೂಲಕ ಶುದ್ಧಗೊಂಡಿರುತ್ತದೆ. ಆ ಆಹಾರವನ್ನು ನಾವು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಿದಾಗ ಅದು ದೇವತೆಗಳಿಂದ ಸ್ವೀಕರಿಸಲಾಗುತ್ತದೆ. ಸ್ನೇಹಿತರೆ, ಗರುಡ ಪುರಾಣದ ಪ್ರಕಾರ ಅಡುಗೆ ಮಾಡುವ ಒಲೆಯ ಸ್ವಚ್ಛತೆಗೂ ನಮ್ಮ ಆರ್ಥಿಕ ಪರಿಸ್ಥಿತಿಗೂ ಇರುವ ಸಂಬಂಧದ ಬಗ್ಗೆ ಶ್ರೀಕೃಷ್ಣ ಗರುಡನಿಗೆ ಹೇಳುತ್ತಾರೆ. ಯಾವ ಮನೆಯಲ್ಲಿ ಮಹಿಳೆ ಒಲೆಯನ್ನು ಪೂಜ್ಯ ಭಾವದಿಂದ ಕಾಣುತ್ತಾಳೋ ಆ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸಂತೋಷದಿಂದ ನೆಲೆಸುತ್ತಾಳೆ. ಮನೆಯ ಸ್ತ್ರೀಯರು ನಿಯಮಗಳನ್ನು ಪಾಲಿಸಿದರೆ ಆ ಮನೆಯ 7 ತಲೆಮಾರುಗಳು ಸುಖವಾಗಿ ಬಾಳುತ್ತಾರೆ. ಪ್ರತಿದಿನ ಬೆಳಗ್ಗೆ ಅಡುಗೆ ಮಾಡುವ ಮೊದಲು ಸ್ನಾನ ಮಾಡಿ ಶುದ್ಧವಾಗಿರಬೇಕು. ಒಲೆ ಹಚ್ಚುವ ಮೊದಲು ಸ್ವಚ್ಛವಾದ ಒಲೆಗೆ ಅರಿಶಿನ, ಕುಂಕುಮ ಇಟ್ಟು ಒಂದು ಹೂವನ್ನು ಇಡಬೇಕು. ನಂತರ ಅಗ್ನಿದೇವನನ್ನು ಸ್ಮರಿಸಬೇಕು. ಓಂ ಅಗ್ನಿದೇವಾಯ ನಮಃ ಎಂದು ಹೇಳಿ ಒಲೆ ಹಚ್ಚಬೇಕು. ಪ್ರತಿದಿನ ಒಲೆಗೆ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ವಾರದಲ್ಲಿ ಒಂದು ದಿನವಾದರೂ ಸಂಪೂರ್ಣ ಶುದ್ಧಗೊಳಿಸಿ ಪೂಜೆ ಮಾಡಬೇಕು. ಅಡುಗೆ ಮುಗಿದ ತಕ್ಷಣ ಒಲೆಯನ್ನು ಹಾಗೆಯೇ ಬಿಡಬಾರದು. ಅದಕ್ಕೆ ಸ್ವಲ್ಪ ನೀರನ್ನು ಚಿಮುಕಿಸಿ ಶುದ್ಧಗೊಳಿಸಬೇಕು. ಇದನ್ನು ಅಗ್ನಿದೇವನಿಗೆ ಧನ್ಯವಾದ ಎಂದು ತಿಳಿಸಿದಂತೆ. ವಾಸ್ತು ಪ್ರಕಾರ ರಾತ್ರಿ ಮಲಗುವ ಮುನ್ನ ಅಡುಗೆ ಮನೆಯನ್ನು ಖಂಡಿತವಾಗಿಯೂ ಶುದ್ಧವಿಡಬೇಕು. ಕಸ ಮತ್ತು ಪಾತ್ರೆಗಳನ್ನು ಹಾಗೆಯೇ ಇಟ್ಟರೆ ಅದು ಲಕ್ಷ್ಮೀ ದೇವಿಗೆ ಅವಮಾನ ಮಾಡಿದಂತೆ. ವಾಸ್ತುಶಾಸ್ತ್ರದಲ್ಲಿ ಅಡುಗೆ ಮನೆ ಮತ್ತೆ ಒಲೆಗೆ ಅಗ್ನಿತತ್ವದ ಆಧಾರದ ಮೇಲೆ ದಿಕ್ಕನ್ನು ನಿರ್ಧರಿಸಲಾಗಿದೆ. ಒಲೆಯ ಸರಿಯಾದ ದಿಕ್ಕು ಮನೆಯಲ್ಲಿ ಆರೋಗ್ಯ, ಸಂಪತ್ತು ಮತ್ತು ಶಾಂತಿಯನ್ನು ಖಚಿತಪಡಿಸುತ್ತದೆ. ಒಲೆಯನ್ನು ಯಾವಾಗಲೂ ಅಗ್ನಿಮೂಲೆ ಅಂದರೆ ಸೌತ್ ಈಸ್ಟ್ ದಿಕ್ಕಿನಲ್ಲೇ ಇಡಬೇಕು. ಈ ದಿಕ್ಕನ್ನು ಶುಕ್ರ ಮತ್ತು ಅಗ್ನಿದೇವನ ಸ್ಥಳವೆಂದು ಪರಿಗಣಿಸಲಾಗಿದೆ. ಒಲೆಯನ್ನು ಈ ದಿಕ್ಕಿನಲ್ಲಿ ಇಡುವುದರಿಂದ ಅಡುಗೆ ಮಾಡುವ ವ್ಯಕ್ತಿಯು ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡುವಂತಾಗುತ್ತದೆ. ಇದು ಸೂರ್ಯನ ಸಕಾರಾತ್ಮಕ ಶಕ್ತಿಯನ್ನು ಸೆಳೆಯಲು ಸಹಾಯ ಮಾಡುತ್ತದೆ. ಕುಟುಂಬದ ಸದಸ್ಯರು ಉತ್ತಮ ಆರೋಗ್ಯ ಪಡೆಯುತ್ತಾರೆ ಮತ್ತು ಹಣಕಾಸಿನ ಸ್ಥಿತಿ ಸುಧಾರಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಒಲೆಯನ್ನು ತಪ್ಪಾದ ದಿಕ್ಕಿನಲ್ಲಿ ಇಡುವುದರಿಂದ ಮನೆಯ ಪಂಚಭೂತಗಳ ಸಮತೋಲನವನ್ನು ಹಾಳು ಮಾಡುತ್ತದೆ ಮತ್ತು ಗಂಭೀರ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಈಶಾನ್ಯ, ಉತ್ತರ ಮತ್ತು ನೈಋತ್ಯ ಮೂಲೆ ಮನೆಯ ಯಜಮಾನರಿಗೆ ಒತ್ತಡ ಹೆಚ್ಚಾಗುತ್ತದೆ. ಅನಾಗತ್ಯ ಖರ್ಚುಗಳು ಹೆಚ್ಚಾಗುತ್ತದೆ. ಅನಾರೋಗ್ಯದಿಂದ ಆರ್ಥಿಕ ನಷ್ಟ, ಬಹಳಷ್ಟು ಹಣಕಾಸಿನ ತೊಂದರೆಗಳು ಬರುತ್ತವೆ. ಒಲೆಯನ್ನು ಸಿಂಕ್ ಪಕ್ಕದಲ್ಲಿ ಇಡಬಾರದು. ಎರಡರ ಮಧ್ಯೆ ಕನಿಷ್ಠ ಅಂತರವಿರಬೇಕು. ಎಂಜಿಲು ಪಾತ್ರೆಗಳನ್ನು ಒಲೆಯ ಮೇಲೆ ಅಥವಾ ಒಲೆಯ ಪಕ್ಕದಲ್ಲಿ ಇಡಬಾರದು. ಮನೆ ಸುಖ, ಶಾಂತಿ, ಸಮೃದ್ಧಿಯಿಂದ ಇರಬೇಕಾದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಅತ್ಯಂತ ಮುಖ್ಯ. ಅವಳು ಅಶುದ್ಧವಾದ ಸ್ಥಳಗಳಲ್ಲಿ ನೆಲೆಸುವುದಿಲ್ಲ. ಕೆಲವರು ಹಲವಾರು ತಿಂಗಳು ಒಲೆಯನ್ನು ಸ್ವಚ್ಛಗೊಳಿಸದೆ ಬಿಡುತ್ತಾರೆ. ಇದು ಮನೆಯ ವಾತಾವರಣವನ್ನು ಸಂಪೂರ್ಣವಾಗಿ ಹಾಳು ಮಾಡುತ್ತದೆ. ಮನೆಯಲ್ಲಿರುವ ಧಾನ್ಯಗಳು ಖಾಲಿಯಾಗಲು ಆರಂಭಿಸುತ್ತದೆ. ಈ ರೀತಿ ಆದರೆ ಸಹಜವಾಗಿ ಲಕ್ಷ್ಮೀ ದೇವಿಯು ಹೊರಟು ಹೋಗುತ್ತಾಳೆ. ಧಾನ್ಯ ಹೆಚ್ಚಾಗುವ ಮನೆಯಲ್ಲಿ ಧನ ಸಮೃದ್ಧಿಯು ಹೆಚ್ಚಾಗಿರುತ್ತದೆ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಲೆಯನ್ನು ಒರೆಸಿ ಶುದ್ಧ ಮಾಡಿ ತಾಯಿ ಅನ್ನಪೂರ್ಣೇಶ್ವರಿ ಹಾಗೂ ಅಗ್ನಿದೇವನಿಗೆ ಕೃತಜ್ಞತೆ ತಿಳಿಸಿ. ಶುಕ್ರವಾರರಂದು ಹಸುವಿನ ಗಂಜಲ ಹಾಕಿ ಒಲೆಯನ್ನು ಶುದ್ಧಗೊಳಿಸುವುದರಿಂದ ಲಕ್ಷ್ಮೀ ದೇವಿಯ ಕೃಪೆ ಸಿಗುತ್ತದೆ. ಲಕ್ಷ್ಮಿ ಸ್ಥಿರವಾಗಿರುತ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಜೈ ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಹಾಗೂ ನಿಮ್ಮ ಕುಟುಂಬಸ್ಥರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ರಾಶಿಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.